ಇದ್ದೀವಿ. ನಿಮ್ಮ ಮುಂದೆ ಬಂದು ಚಾನೆಲ್ಗಳ ಮುಂದೆ ಒಂದು ಪ್ರೆಸ್ ಮೀಟ್ ಮುಂದೆ ಬಂದು ಕೂತ್ಕೊಂಡಿದ್ವಿ. ಯಾಕೆ ಅಂದರೆ ಒಂದು ಹೊರಗಡೆ ರಾಜ್ಯಕ್ಕೆ ಹೋಗ್ತೀವಿ, ಯಾಕೆಂದರೆ ನಮ್ಮ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಟೂರಿಸ್ಟ್ ವಾಹನಗಳು ಹೋಗುತ್ತೆ ಪ್ರವಾಸ ತಾಣಕ್ಕೆ ತೋರ್ಸೋಕ್ಕೆ. ಅದು ಬಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಒಂದು ಮಿನಿ ವ್ಯಾನ್ಗಳಾಗಿರ್ಬೋದು. ಹೋಗೋ ದಾರಿಲಿ ನಮಗೆ ಮಳೆ, ಗಾಳಿ, ಚಳಿ ಎಲ್ಲ ಬಂದೇ ಬರುತ್ತೆ. ಆವಾಗ ನಮಗೆ LED light ಒಂದು ಎಕ್ಸ್ಟ್ರಾ ಲೈಟ್ ಯಾವ್ದಾದ್ರು ಒಂದು ಕೊಡಿ. ಮತ್ತು ಏನು ಪ್ಯಾನಿಕ್ ಬಟನ್ನು GPRS ಅನ್ನೋದನ್ನ ಒಂದು GPRS ಅಂದರೆ ಒಂದು ಓನರ್ಗಳು ಮನೇಲಿ ಕೂತ್ಕೊಂಡಾಗ GPRSನ ಟ್ರ್ಯಾಕಿಂಗ್ ಮಾಡೋಕ್ಕೆ ಒಂದು ಉದ್ದೇಶ. ಯಾಕೆ ಅಂದರೆ ಒಂದು ಅವ್ರದ್ದೇ ಒಂದು ಬ್ರ್ಯಾಂಚ್ಗಳು ಇರುತ್ತೆ, ಒಂದು GPRS ಹಾಕ್ಸ್ಕೊಂಡಿರ್ತಾರೆ. ಹೋದಾಗ ನಮಗೆ ಒಂದು ಟ್ರ್ಯಾಕಿಂಗ್ ಮಾಡೋಕ್ಕಾಗಲಿ, ಒಂದು ಕಟ್ ಆಫ್ ಆರ್ ಆಗಲಿ, ಒಂದು ಕಿಲೋಮೀಟರ್ ನೋಡ್ಕೊಳಕ್ಕಾಗಲಿ ಒಂದು ಓನರ್ಗಳಿಗೆ ಗೊತ್ತಾಗುತ್ತೆ. ಅದು ಸರ್ಕಾರದವರೇ ಇವಾಗ GPRSನ ಕೊಡ್ತಿದ್ದಾರೆ. GPRS panic button ಸರ್ಕಾರದವರೇ ಕೊಡುವಾಗ ನಾವು FC ಮಾಡಿಸ್ಕೊಂಡು ಆಚೆಗೆ ಹೋಗ್ಬೇಕು ಅಂದರೆ 23,000 ರೂಪಾಯಿ ಬೇಕಾಗುತ್ತೆ. ಒಂದು ಟೆಂಪೋ ಟ್ರಾವೆಲರ್ FC pass ಮಾಡಿಸ್ಕೊಳ್ಳೋದು 2,800 ರೂಪಾಯಿ. 23,000 ರೂಪಾಯಿ ಒಬ್ಬ ಬಡವ ಚಾಲಕಂತೂ ಇರುತ್ತಾ ದುಡ್ಡು? ಅದು ಒಂದು ಕ್ವಶನ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರವಾಸೋದ್ಯಮನೇ ಅತಿ ಹೆಚ್ಚಾಗಿ ನಡೀತಾ ಇರೋದು. ಈ ಪ್ರವಾಸೋದ್ಯಮದಲ್ಲಿ ಈ ನಡುವೆ ರಾಜ್ಯ ಸರ್ಕಾರ ಮಹಾನಗರ ಸಾರಿಗೆ ಸಂಸ್ಥೆಯಿಂದ ಬಸ್ಗಳು ಬಿಟ್ಟರು, KSRTCನ ಬಿಟ್ಟರು, ಪ್ರವಾಸೋದ್ಯಮ ಬಿಟ್ಟರು. ಮೊದಲು KSTDC ಇತ್ತು, ಅದು ಬಿಟ್ಟರೆ ಖಾಸಗಿ ವಾಹನಗಳಿಗೆ ಮಾತ್ರ ಇತ್ತು. ಆದರೆ ಈಗ ಖಾಸಗಿ ವಾಹನಗಳು ಅಂದರೆ ಬಸ್ಗಳು, ಟೆಂಪೋ ಟ್ರಾವೆಲರ್, ಕಾರು ಯಾವುದೇ ಆಗಿರ್ಬೋದು. ಆದರೆ ಇವಾಗ BMTCನೂ ಬಿಟ್ಟಿದ್ದಾರೆ, KSRTC ಬಿಟ್ಟಿದ್ದಾರೆ. ಅದಲ್ಲದೆ KSTDC, ITDC, APSTDC, TTDC ಸುಮಾರು 6 ಸಂಸ್ಥೆಗಳಿವೆ. ಈ ಸಂಸ್ಥೆಗಳಿಗೆ ಪೈಪೋಟಿಯಾಗಿ ಓಡ್ತಾ ಇರ್ತಕ್ಕಂಥದ್ದು ನಮ್ಮ ಟ್ಯಾಕ್ಸಿ ವಾಹನಗಳು. ಈಗ ಸುಮಾರು 15 ದಿನದಿಂದ ಯಾವುದೇ ವಾಹನಕ್ಕೆ FC ಆಗ್ತಾ ಇಲ್ಲ. ಕಾರಣ ಏನು ಅಂದರೆ GPRS ಮತ್ತು ಪ್ಯಾನಿಕ್ ಬಟನ್. ಸರ್, ಈ ಪ್ಯಾನಿಕ್ ಬಟನ್ ಇನ್ಸ್ಟಾಲ್ ಮಾಡಬೇಕು ಅಂದರೆ ಅದಕ್ಕೆ ರಾಜ್ಯ ಸರ್ಕಾರದಿಂದ ಒಂದು ಕಂಟ್ರೋಲ್ ರೂಮ್ ಇರಬೇಕು. ಅದನ್ನು ಆಡಳಿತ ನಡೆಸಬೇಕಾದ್ರೆ ಅದಕ್ಕೆ ಅಂತ ಒಂದು ಕಂಟ್ರೋಲ್ ಇರಬೇಕು, ಒಂದು ಆ್ಯಪ್ ಇರಬೇಕು. ಇದು ಯಾವುದು ಸರ್ಕಾರ ಇನ್ನೂ ನಿರ್ವಹಿಸಿಲ್ಲ. ನಿರ್ವಹಿಸದೇನೆ ಇದಿಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 13 ಕಂಪನಿಗಳಿಗೆ, 13ರಿಂದ 14 ಕಂಪನಿಗಳಿಗೆ ಟೆಂಡರ್ ಕೊಟ್ಟಿದ್ದಾರೆ. ಯಾವುದು ಈ GPRS ಮತ್ತು ಪ್ಯಾನಿಕ್ ಬಟನ್ಗೆ. ಇದರ ಒಂದು ವರ್ಷಕ್ಕೆ ಸಾಮಾನ್ಯ ದರ ಒಂದು GPRS ಮತ್ತು ಪ್ಯಾನಿಕ್ ಬಟನ್ಗೆ 5,284 ರೂಪಾಯಿ. 2 ವರ್ಷಕ್ಕೆ 7,848 ರೂಪಾಯಿ. ಏನು ಈ ಯಾರು ತಯಾರಿಕರು ಇರ್ತಾರಲ್ಲ ಅವ್ರು ಮಾಡಿರ್ತಕ್ಕಂಥ ಬಿಲ್ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದು. ಇದನ್ನೇ ಬಂದು ಒಬ್ಬ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ, ನಮಗೂ ಮಾಹಿತಿ ಬಂದಿದೆ, ಆತನ ಹುಡುಕ್ತಾ ಇದೀವಿ. ಈತ ಬಂದು ಅಷ್ಟು ಕಂಪನಿ ಏನು 14 ಕಂಪನಿ ಇದೆ, ಅಷ್ಟು ಕಂಪನಿನ ಆತ ಹ್ಯಾಂಡ್ ಓವರ್ ತಗೊಂಡು ಯಾವುದೇ ಒಂದು GPRS panic button ಒಂದು ವಾಹನಕ್ಕೆ ಫಿಟ್ ಮಾಡ್ಬೇಕಂದ್ರೆ ಸುಮಾರು 16,000ರಿಂದ 20,000 ರೂಪಾಯಿವರೆಗೂ ತಗೊಂತಾ ಇದ್ದಾರೆ. ಇವತ್ತು ಸಾಮಾನ್ಯ ಒಂದು GPRS ಬಂದು ಒಂದು ವಾಹನಕ್ಕೆ ಫಿಟ್ ಮಾಡ್ತೀವಿ ಅಂದ್ರೆ 2,500 ರೂಪಾಯಿ. ಇವತ್ತು ಈ ಸಂಸ್ಥೆ ಮುಖಾಂತರ ಹೋದ್ರೆ 16,000ರಿಂದ 20,000 ರೂಪಾಯಿ. ಇವಾಗ ನಾನು ಕೇಳ್ತಕ್ಕಂಥ ರಾಜ್ಯ ಸರ್ಕಾರಕ್ಕಾಗ್ಲಿ ಯಾರಿಗೇ ಆಗ್ಲಿ ಕೇಳೋ ಪ್ರಶ್ನೆ ಒಂದೇ, ಇದಿಷ್ಟು ಬಂದು ಏನು GPRS panic button ಮಾಡಬೇಕು ಅಂದ್ರೆ ಅವರು ಅದಕ್ಕೆ ಒಂದು ಕಂಟ್ರೋಲ್ ಅನ್ನೋದೊಂದು ಇರಬೇಕು, ಸಿಸ್ಟಮ್ ಇರಬೇಕು. ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅಪ್ರೂವಲ್ ಇರಬೇಕು. ಇದಕ್ಕಿನ್ನ ಕೇಂದ್ರ ಸರ್ಕಾರದ ಅಪ್ರೂವಲ್ ಇಲ್ಲ.
ಕರ್ನಾಟಕ ಟೆಂಪೋ ಟ್ರಾವೆಲ್ಸ್ ಅಸೋಸಿಯೇಷನಿಂದ ರಾಜ್ಯ ಗೌರವಾಧ್ಯಕ್ಷರಾಗಿದ್ದೀವಿ. ಈಗ ಏನು ನಮ್ಮ ರಾಮಲಿಂಗಾರೆಡ್ಡಿಯವರು ಈ ಪ್ಯಾರಿಕ್ ಬಟನ್ನು ಮತ್ತು GPRS ಮತ್ತು ಈ LED ಬಲ್ಬ್ಗೋಸ್ಕರ ಏನು ಸಾಕಷ್ಟು ಪೆನಾಲ್ಟಿಗಳಾಗ್ತಾ ಇದ್ದಾರೆ ಮತ್ತು ಸಾಕಷ್ಟು ಫೀಸ್ನ ಜಾಸ್ತಿ ಮಾಡಿದ್ದಾರೆ. ದಯವಿಟ್ಟು ಇದನ್ನು ರದ್ದುಪಡಿಸಬೇಕು ಈ ಕೂಡಲೇ. ಹಾಗೂ ಈ ಒಂದು ಪ್ಯಾರಿಕ್ ಬಟನ್ ಆಗಿರ್ಬೋದು, GPRS ಆಗಿರ್ಬೋದು, ಈ ITBT ಕಂಪನಿನಲ್ಲಿ ಓಡಾಡೋವಂಥ ವೆಹಿಕಲ್ಗಳಿಗೆ ಮಾತ್ರ ಇದು ಸೀಮಿತ ಮಾಡಬೇಕು ಹೊರತು ಹೊರಗಡೆ ಓಡಾಡೋವಂಥ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ಗೆ ಯಾವುದೇ ರೀತಿ ಅಳವಡಿಕೆ ಆಗಲ್ಲ. ಇದರಿಂದ ಯಾವುದೇ ರೀತಿ ಉಪಯೋಗನೂ ಕೂಡ ಇಲ್ಲ ಅದರಿಂದ. ಯಾಕಂದರೆ ಅದು ಓಡಾಡೋವಂಥ ಜನಗಳು 10ರಿಂದ 12 ಜನ 13 ಜನ ಓಡಾಡೋದ್ರಿಂದ ಈ ಮಕ್ಕಳುಗಳಿರ್ಬೋದು, ಚಿಕ್ಕ ಮಕ್ಕಳು ಇರ್ಬೋದು, ಅಥವಾ ಯಾರೋ ನಿದ್ರೆ ಮಾಡ್ತಾ ಇರ್ಬೋದಾಗಿರ್ಬೋದು, ಅಥವಾ ಕೈ ತಪ್ಪಿ ಎಲ್ಲೋ ಅಪ್ಪಿ ತಪ್ಪಿ ಟಚ್ ಆದರೆ ನಾಳೆ ದಿನ ಅದರಿಂದ ಸಾಕಷ್ಟು ಸಮಸ್ಯೆಗಳಾಗುತ್ತೆ. ಸ್ಥಳೀಯ ಸ್ಟೇಷನ್ ಇನ್ಫಾರ್ಮೇಷನ್ ಹೋಗೋವಂಥದ್ದು ಇದೆಲ್ಲ ಮುಂದಕ್ಕಾಗುತ್ತೆ. ಇದಕ್ಕಿಂತ ಎಕ್ಸ್ಪೆಷಲಿ ಇವ್ರು ಏನು ಮಾಡಿದ್ದಾರೆ, ಇದನ್ನೆಲ್ಲ ಇನ್ನೂ ಸಾಫ್ಟ್ವೇರ್ ಅಪ್ಡೇಟೇ ಮಾಡಿಲ್ಲ. ಆದರೂ ಕೂಡ ಈಗಾಗಲೇ ಪಾಸಿಂಗ್ ಆಗದೇ 18,000 ಗಾಡಿಗಳು ಈಗಾಗಲೇ ಬೆಂಗಳೂರಲ್ಲಿ ನಿಂತ್ಕೊಂಡಿದೆ. ಸೊ ಎಲ್ಲ ಹೊಟ್ಟೆಗೆ ಏನು ತಿನ್ನಬೇಕು ಜನ? ಸೊ ದಯವಿಟ್ಟು ಈ ಪ್ಯಾರಿಕ್ ಬಟನ್ನು GPRS ಅನ್ನೋದನ್ನು ದಯವಿಟ್ಟು ರದ್ದುಪಡಿಸ್ಬೇಕು. ಇದೇ ನೀವು ಪ್ಯಾರಿಕ್ ಬಟನ್ ಆಗಿರ್ಬೋದು, GPRS ಆಗಿರ್ಬೋದು, ಹೊರಗಡೆ ಹಾಕಿಸ್ಕೊಂಡ್ರೆ ಕೇವಲ 5,000 ರಿಂದ 7,000 ರೂಪಾಯಿ ಮುಗಿದೋಗುತ್ತೆ. ಅದೇ ಇದನ್ನು ನಾವು ಸರ್ಕಾರದಲ್ಲಿ ಏನು ಮಾಡಿದ್ದಾರೆ, RTO ಮುಖಾಂತರ ಇದನ್ನು 22,000 ರೂಪಾಯಿ ಮಾಡಿದ್ದಾರೆ. ಸೊ ಬಡ ಜನ ಎಲ್ಲೋಗ್ಬೇಕು, ಬಡ ಡ್ರೈವರ್ಗಳು ಎಲ್ಲೋಗ್ಬೇಕು? ಸೊ ಎಲ್ಲರೂ ಕೂಡ ಸಾಕಷ್ಟು ತೊಂದರೆಯಿಂದ ಆಗಲೇ ಎಷ್ಟೋ ಜನ ಬೀದಿಗೆ ಬಂದ್ಬಿಟ್ಟಿದ್ದಾರೆ, ಎಷ್ಟೋ ಜನ TTಗಳನ್ನ ಮಾರಾಟ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ಇದನ್ನು ಈಗಲೇ ಈ ಕೂಡಲೇ ಇದನ್ನು ರದ್ದುಪಡಿಸಿ ಎಲ್ರಿಗೂ ಕೂಡ ನ್ಯಾಯ ಒದಗಿಸ್ಬೇಕು ಹೊರತು ಇಲ್ಲ ಅಂದರೆ ಈಗ ಆಲ್ರೆಡಿ ನಾನಾ ಜಿಲ್ಲೆಗಳಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ RTO ಮುಂಭಾಗದಲ್ಲಿ ಸ್ಟ್ರೈಕ್ಗಳನ್ನ ನಡೀತಾ ಇದೆ. ಆಲ್ರೆಡಿ ನಮ್ಮ ಕಡೆಯೂ ಸಾಕಷ್ಟು ಮಾಡಿದ್ದೀವಿ. ಸೊ ಈಗ ನೆಕ್ಸ್ಟು ರಾಮಲಿಂಗಾರೆಡ್ಡಿ ಅವರಿಗೆ ಇವತ್ತು ಎಷ್ಟೊತ್ತಾದರೂ ಕೂಡ ಮನವಿ ಲೆಟರ್ನ ನಾವು ಕೊಟ್ಬಿಟ್ಟು ಹೋಗ್ತೀವಿ. ಸೊ ನಂತರ ಒಂದು ವಾರ ಕಾಲಾವಕಾಶ ಕೊಡ್ತೀವಿ, 30ನೇ ತಾರೀಕು ಗಂಟ. 30ನೇ ತಾರೀಕು ಅಷ್ಟರೊಳಗೆ ಇವ್ರು ಏನಾದ್ರು ಬಗೆಹರಿಸಿಲ್ಲ ನಮ್ಮ ಸಮಸ್ಯೆನೇ ಅಂದರೆ 30ನೇ ತಾರೀಕಲ್ಲಿ ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕ ಮಟ್ಟದಲ್ಲಿ ನಾವು ಸ್ಟ್ರೈಕ್ನ ಹಮ್ಮಿಕೊಂಡಿರ್ತೀವಿ. ಅದು ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಒಗ್ಗಟ್ಟಾಗಿ ಬನ್ನಿ. ಖಂಡಿತ 30ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಸೇರಿಸಿ ಈ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕು. ಇದರಿಂದ ಸಾಕಷ್ಟು ಜನ, ಲಕ್ಷಾಂತರ ಜನ ಏನು TTಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಸಾಕಷ್ಟು ಜನ ಪಾಸಿಂಗ್ ಆಗದೆ ತುಂಬ ತೊಂದರೆಯನ್ನು ಏನು ಅನುಭವಿಸ್ತಾ ಇದ್ದೀರೋ ಅವ್ರಿಗೆಲ್ಲ ಕೂಡ ಜಯ ಸಿಗಬೇಕು. ದಯವಿಟ್ಟು ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಬನ್ನಿ. ಲಾಸ್ಟ್ ಟೈಮ್ ಈ ಆಟೋ ಚಾಲಕರುಗಳೆಲ್ಲ ಏನು ಒಗ್ಗಟ್ಟಾಗಿ ಸೇರಿ ಎಲ್ಲರೂ ಕೂಡ ಮಾಡೋದು, ಆ ಆಟೋ ಚಾಲಕರಲ್ಲಿ ನಾವು ಕೂಡ ಸೇರ್ಕೊಂಡಿದ್ದಾಗ. ಸೊ ಈಗಲೂ ಕೂಡ ದಯವಿಟ್ಟು ಎಲ್ಲ ಚಾಲಕರು ಒಂದೇ ಅಂತೇಳಿ ಎಲ್ಲರೂ ಕೂಡ ಕೈ ಜೋಡಿಸಿ ಎಲ್ಲರೂ ಕೂಡ ಬಂದು ನಮ್ಮ ಒಂದು ಬಂದಿಗೆ ಸಪೋರ್ಟ್ನ ಮಾಡಿ. ದಯವಿಟ್ಟು ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕೆಂದು ತಮ್ಮಲ್ಲಿ ಎಲ್ರಿಗೂ ವಿನಂತಿ ಮಾಡಿಕೊಟ್ಟಿದ್ದೀನಿ.